Hi everyone, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಸ್ವೀಟ್ ರೆಸಿಪಿನ ತೋರಿಸ್ತೀನಿ. ಸೊ ಏನು ಅಂದರೆ ಮೋತಿಚೂರ್ ಲಡ್ಡು. ಸೊ ಎಲ್ರಿಗೂ ಆಲ್ಮೋಸ್ಟ್ ಈ ಸ್ವೀಟ್ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಸ್ವೀಟ್ ಇಷ್ಟ ಇಲ್ಲದೇ ಇರೋರು ಕೂಡ ತಿಂತಾರೆ. ಅದನ್ನು ಯಾವ ರೀತಿ ಮನೇಲಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಮನೇಲಿ ಕಡಲೆ ಕಡಲೆಬೇಳೆ ತುಂಬ ಜಾಸ್ತಿನೇ ಇತ್ತು. ಸೊ ಹಂಗಾಗಿ ಹಾಗೆ ಇತ್ತಲ್ವ, ಹಾಗೆ ಇಟ್ಟರು ಹಾಳಾಗಿಬಿಡತ್ತೆ. ಸೊ ಹಂಗಾಗಿ ಸ್ವೀಟ್ ಬೇರೆ ತಿನ್ನಬೇಕು ಅನಿಸ್ತಾ ಇತ್ತು, ಹಾಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಕಡಲೆಬೇಳೆ ನಾನು ನೈಟೇ ನೆನೆಸಿದ್ದೆ. ನಾನಿಲ್ಲಿ ಬಂದು ಒಂದು ಮೂರು ಕಪ್ ಆಗೋಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಕೆಲವೊಬ್ಬರು ಕಡಲೆ ಹಿಟ್ಟಿಂದ ಮಾಡ್ತಾರೆ. ಸೊ ಈ ನನ್ನ ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಈ ರೀತಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನೆನೆಸಾದ್ಮೇಲೆ ನೆನೆಸಿ ನೀಟಾಗಿ ಇದು ರುಬ್ಕೊಬೇಕು. ಇದಕ್ಕೆ ನೀರು ಜಾಸ್ತಿ ಹಾಕ್ಬಾರ್ದು, ಗಟ್ಟಿನೂ ಇರಬಾರ್ದು, ತುಂಬ ತೆಳುಗೂ ಇರಬಾರ್ದು. ಆ ರೀತಿ ರುಬ್ಕೊಬೇಕಾಗತ್ತೆ. ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಂಡ್ರೆ ಸಾಕಾಗತ್ತೆ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳಿ. ಜಾಸ್ತಿ ಹಾಕ್ಬಿಟ್ರೆ ಮಿಕ್ಸಿ ಜಾರಲ್ಲಿ ಅದು ನೀಟಾಗಿ ರುಬ್ಬೋದಿಲ್ಲ. ಹಂಗಾಗಿ ಕಾಳು ಕಾಳಿದ್ರೆ ಚೆನ್ನಾಗಿರಲ್ಲಲ್ವಾ. ಸೊ ಹಂಗಾಗಿ ಸೊ ಇದು ನಾನು ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ರುಬ್ಕೊತಾ ಇದ್ದೀನಿ. ತುಂಬ ಈಸಿ. ಸೊ ನೋಡಿದಾಗ ಇದೆಲ್ಲ ಮಾಡಬೇಕಾ ಮನೇಲಿ ಅಂತ ಅನಿಸುತ್ತೆ. ಸೊ ನಾನು ಕೂಡ ಯೂಟ್ಯೂಬ್ ನೋಡಿನೇ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಫಸ್ಟ್ ಟೈಮೇ ನಿಜ ಸಖತ್ತಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಸೊ ಇಲ್ಲಿ ನಾನು ನೋಡಿ ಒಂದು ಪ್ಯಾನ್ ತೊಗೊಂಡು ಇದಕ್ಕೆ ನಾನು ಕಡಲೆಕಾಯಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಕೊಕೊನೆಟ್ ಆಯಿಲು ಹಾಕ್ಕೊಂಡು ಸ್ವಲ್ಪ ಅದು ಚೆನ್ನಾಗಿ ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಕ್ಕೋಬೇಕು. ಜಾಸ್ತಿ ಜೋರಾಗಿ ಇಟ್ಟರು ಸೀದೋಗುತ್ತೆ, ಸೀದೋಗ್ಬಿಟ್ರೆ ಸ್ವೀಟ್ ಚೆನ್ನಾಗಿರೋದಿಲ್ಲ. ಸೊ ನೋಡಿ ವಡೆ ಥರ ತಟ್ಕೊಂಡು ನಾನು ಯಾವುದೇ ಎಡಗೈ ಕೂಡ ಯೂಸ್ ಮಾಡ್ತಾಯಿಲ್ಲ, ಬಲಗೈಯಲ್ಲೇ ಸ್ವಲ್ಪ ಸ್ವಲ್ಪ ತಗೊಂಡು ವಡೆ ಥರ ತಟ್ಕೊಂಡು ಹಾಕ್ಕೋತಿದ್ದೀನಿ. ಯಾವುದು ಕವರು ಏನು ನಾನು ಯೂಸ್ ಮಾಡ್ತಾಯಿಲ್ಲ. ಸೊ ಇದಕ್ಕೆ ನಾವು ಚೆನ್ನಾಗಿ ಒಳಗಡೆ ಬೆಂದರೆ ಸಾಕು. ಇದನ್ನು ನಾವು ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕು ಅಷ್ಟೇ ಇದು. ಸೊ ಎಲ್ಲದನ್ನು ಹಾಕ್ಕೊಂಡು ನೀಟಾಗಿ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ನಮ್ಮನೇಲಿ ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನೋದಿಲ್ಲ, ಕಮ್ಮಿನೇ ತಿನ್ನೋದು. ಆಲ್ಮೋಸ್ಟ್ ನಾನು ನಿಮಗೆ ನಾನು ಹಿಂದಿನ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ. ಸೊ ಇದು ನನಗೆ ಏನಪ್ಪ ಅಂತಂದರೆ ಗಾಡಿ ತೊಗೊಂಡಿರೋ ಖುಷಿಗೆ ಮಾಡ್ತಾಯಿದ್ದೆ ನಾನು. ಸೊ ಔಟ್ಸೈಡ್ ಏನು ತಿನ್ನೋದು, ಯಾವ ರೀತಿ ಈಸಿಯಾಗಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಸೊ ಕಡಲೆಬೇಳೆನೂ ಜಾಸ್ತಿ ಇತ್ತಲ್ವಾ, ಹಾಗಾಗಿ ಟ್ರೈ ಮಾಡೋಣ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕೂಡ ಮಾಡಿದೆ ನಾನು. ಸೊ ಹಿಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಗಾಡಿದು ಕ್ಲಿಪ್ ಹಾಕ್ತೀನಿ ಅಂತ ಹೇಳಿದ್ದೆ, ಬಟ್ ಅದು ಮಿಸ್ ಆಗೋಯ್ತು. ಯಾಕಂತ ಗೊತ್ತಿಲ್ಲ. ನಾನು ಆಮೇಲೆ ವೀಡಿಯೋನ ವಾಚ್ ಮಾಡಿದಾಗ ನೋಡ್ತಾ ಇದ್ದೆ, ಇದೇನು ವೀಡಿಯೋ ಇದೇ ಬಂದಿಲ್ವಲ್ಲ ಅಂತ. ಸರಿ ಹೋಗಲಿ ಬಿಡು, ನಾನು ಗ್ಯಾಲ್ರಿಲೆಲ್ಲ ವೀಡಿಯೋಸ್ ಕೂಡ ಡಿಲೀಟ್ ಮಾಡಿಬಿಟ್ಟಿದ್ದೆ. ಹಂಗಾಗಿ ಬೇಡ, ಮತ್ತೆ ಡಿಲೀಟ್ ಮಾಡಿದ್ರೆ ವೀಡಿಯೋ ಲಾಸ್ ಆಗುತ್ತೆ ಅಂತಂದ್ಬಿಟ್ಟು ನಾನೇನು ಮಾಡ್ಕೊ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಸೊ ಆ ಖುಷಿಗೆ ನಾನು ಮಾಡ್ಕೋತಾ ಇದ್ದೆ. ಇದು ತುಂಬ ದಿನವೇ ಆಗಿತ್ತು, ಎಡಿಟ್ ಮಾಡೋದಕ್ಕೆ ಆಗಿರಲಿಲ್ಲ, ಟಾ ಎಡಿಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಿಗಲಿಲ್ಲ. ಹಂಗಾಗಿ ನೋಡಿ ಇದೆಲ್ಲ ಡೀಪ್ ಫ್ರೈ ಆದಮೇಲೆ ಸ್ವಲ್ಪ ಅದು ಬಿಸಿ ಎಲ್ಲ ಆರಿದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಅದೆಲ್ಲ ಕಟ್ ಮಾಡಿಬಿಟ್ಟು ಹಾಕ್ಕೋತಾ ಇದ್ದೀನಿ ವಡೆನೆಲ್ಲ. ನೋಡಿ ಈ ಥರ ಆಗಬೇಕು ನುಣ್ಣಗೆ, ಅಂದರೆ ತೀರಾ ನುಣ್ಣಗೂ ಆಗಬಾರ್ದು, ಈ ಥರ ಸ್ವಲ್ಪ ತರಿ ತರಿಯಾಗಿರಬೇಕು ಆ ಥರ. ತುಂಬ ದಪ್ಪ ದಪ್ಪನೂ ಇರಬಾರ್ದು, ತುಂಬ ನುಣ್ಣಗೂ ಆಗಬಾರ್ದು, ಈ ಥರ ಇರಬೇಕು. ಹಾಗೆಯೇ ಇನ್ನೊಂದು ಬಾಣಲಿಲಿ ಇಟ್ಟು ನಾನು ಇಲ್ಲಿ ಇದಕ್ಕೆ ನಾನು ಮೂರು ಕಪ್ ಆಗೋಷ್ಟು ಕಡಲೆಬೇಳೆನ ತೊಗೊಂಡಿದ್ದು. ಸೊ ಅದಕ್ಕೆ ನಾನು ಎರಡು ಕಪ್ ಆಗೋಷ್ಟು ನೀರನ್ನ ತೊಗೋತಾ ಇದ್ದೀನಿ. ಕ್ವಾಂಟಿಟಿ ಕರೆಕ್ಟಾಗಿದ್ದರೆ ಕರೆಕ್ಟಾಗಿ ಎಲ್ಲ ಬರುತ್ತೆ. ಸೊ ಹಂಗಾಗಿ ಸ್ವೀಟು ನಿಮಗೆ ನೋಡಿಕೊಂಡು ತಗೊಳ್ಳಿ. ನಾನು ಬಂದು ಸ್ವಲ್ಪ ನನಗೆ ಸ್ವೀಟ್ ಜಾಸ್ತಿ ಇಷ್ಟಪಟ್ಟು ತಿಂತೀನಿ ಸ್ವೀಟ್ಸ್ ಮಾಡಿದಾಗ. ಸೊ ಹಂಗಾಗಿ ಎರಡು ಕಪ್ನ ಹಾಕ್ಕೊಂಬಿಟ್ಟಿದ್ದೆ. ನೀವು ಮೂರು ಕಪ್ ತೊಗೋತಿದ್ದೀರಾ ಅಂದರೆ ಒಂದೂವರೆ ಕಪ್ ಕರೆಕ್ಟಾಗಿ ಸಾಕಾಗುತ್ತೆ ಅನಿಸುತ್ತೆ ಸಕ್ಕರೆ. ಸೊ ಸ್ವೀಟ್ ನಿಮಗೆ ಇಷ್ಟಪಡೋದಾದರೆ ಬೇಕಾದ್ರೆ ಸೇರಿಸ್ಕೋಬೋದು ಎಕ್ಸ್ಟ್ರಾ. ಅದಕ್ಕೆ ನಾನು ಎರಡು ಕಪ್ ಆಗೋಷ್ಟು ನಾನಿಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ, ನೀವು ಒಂದೂವರೆ ಕಪ್ ತೊಗೋಬೋದು ಕರೆಕ್ಟ್ ಕ್ವಾಂಟಿಟಿಗೆ. ಸೊ ಇದನ್ನು ನೀರಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಒಂದೆಳೆ ಪಾಕ ಬರಬೇಕು ಅಷ್ಟೇ, ಇದು ಜಾಸ್ತಿ ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಅದು ಒಂದು ಎರಡು ಕುದಿ ಬಂದರೆ ಕರೆಕ್ಟಾಗಿ ಆಗುತ್ತೆ. ಇದಕ್ಕೆ ನಾನು ಕೇಸರಿ ಕಲರ್ನ ಸೇರಿಸ್ಕೋತಾ ಇದ್ದೀನಿ. ಮೇಯ್ನ್ ಇರೋದು ಇಂಪಾರ್ಟೆಂಟ್ ಕೇಸರಿ ಕಲರ್ ಅಲ್ವಾ, ಸೊ ಹಂಗಾಗಿ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇನ್ನೊಂದು ಕುದಿ ಬಂದರೆ ಆಲ್ಮೋಸ್ಟ್ ಪಾಕ ರೆಡಿ ಆಗಿಬಿಡುತ್ತೆ. ಸ್ವಲ್ಪ ಕಲರ್ ನೋಡಿಕೊಂಡು ಜಾಸ್ತಿನೇ ಸೇರಿಸ್ಕೊಳ್ಳಿ. ಸೊ ಕಲರ್ಫುಲ್ಲಾಗಿದ್ದಷ್ಟು ತಿನ್ನೋದಕ್ಕೆ ರುಚಿಯಾಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಹಾಗಾಗಿ ನಾನಿಲ್ಲಿ ಒಂದು ಒಂದೆರಡು ಮೂರು ಚಿಟಿಕೆ ಹಾಕಿರ್ತೀನಿ ಅನ್ಕೋತೀನಿ ಕಲರು. ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ರುಬ್ಕೊಂಡಿದ್ವಲ್ಲ ಕಡಲೆಬೇಳೆದು ಅಂದರೆ ವಡೆದು ಹಿಟ್ಟು, ಅದನ್ನು ನಾನು ಸೇರಿಸ್ಕೋತಾ ಇದ್ದೀನಿ. ಗ್ಯಾಸ್ನ ಆಫ್ ಮಾಡಿಬಿಡಬೇಕು. ಗ್ಯಾಸ್ನ ಆಫ್ ಮಾಡಿ ಆ ಬಿಸಿಯಲ್ಲೇ ಸೇರಿಸ್ಕೊಳ್ಳಿ. ಯಾಕೆ ಅಂತಂದರೆ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ನೀವು ಆವಾಗ ಉಂಡೆ ಕಟ್ಟೋದಕ್ಕಾಗಲ್ಲ, ಆಮೇಲೆ ಕಟ್ಕೋಬೇಕಾಗತ್ತೆ. ಸೊ ಅದು ಕಡಲೆ ಬೇಳೆ ಆಗಿರೋದ್ರಿಂದ ಸ್ವಲ್ಪ ಅದೆಲ್ಲ ಹೀರ್ಕೊಳ್ಳುತ್ತೆ ಪಾಕನೆಲ್ಲ. ಸೊ ಇಲ್ಲಿ ನಾನು ಸ್ವಲ್ಪ ಸ್ವೀಟ್ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ನೀವು ಬೇಕಾದ್ರೆ ಸ್ವಲ್ಪ ಸ್ವೀಟ್ನ ನೋಡಿಕೊಂಡು ಇದು ಮಾಡ್ಕೊಳ್ಳಿ. ಸೊ ಸ್ವಲ್ಪ ನೋಡಿ ಆರಿದ್ಮೇಲೆ ಯಾವ ರೀತಿ ಕಡಲೆ ಹಿಟ್ಟೆಲ್ಲ ಎಷ್ಟು ಚೆನ್ನಾಗಿ ಹೀರ್ಕೊಂಡಿದೆ ಪಾಕನೆಲ್ಲ ಅಂತ. ಸೊ ಹಂಗಾಗಿ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸೊ ತುಪ್ಪ ಇಷ್ಟಪಡೋರು ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ತುಪ್ಪನ ಕೂಡ ಸೇರಿಸ್ಕೋತಾ ಇದ್ದೀನಿ. ಸೊ ಒಂದು ಫ್ಲೇವರ್ ಇರುತ್ತೆ, ಟೇಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ವಾಟರ್ ಮೆಲನ್ ಸೀಡ್ಸ್ನ ಸೇರಿಸ್ಕೋತಾ ಇದ್ದೀನಿ. ಇದೇ ಮೇಯ್ನು. ವಾಟರ್ ಮೆಲನ್ ಸೀಡ್ಸು ಸೇರಿಸ್ಕೋಬೋದು, ಇಲ್ಲ ಪಂಪ್ಕಿನ್ ಸೀಡ್ಸ್ನೂ ಸೇರಿಸ್ಕೋಬೋದು. ಒಂದು ಬಾಯಲ್ಲಿ ತಿಂತಾ ಇರ್ಬೇಕಾದ್ರೆ ಒಂಥರ ಕ್ರಂಚಿಯಾಗಿ ತುಂಬ ಚೆನ್ನಾಗಿರುತ್ತೆ, ಒಂಥರ ಒಂಥರ ಅದ್ರ ಮಜಾನೇ ಬೇರೆ. ಸೊ ಹಂಗಾಗಿ ಬೇಕ್ರಿಲೆಲ್ಲ ಮಾಡ್ತಾರಲ್ವ, ಬೇಕ್ರಿಲಿ ಈ ಮದುವೆ ಮನೆಗಳಲ್ಲೆಲ್ಲ ವಾಟ್ರ್ ಮೆಲನ್ ಸೀಡ್ಸ್ನಲ್ವ ಯೂಸ್ ಮಾಡೋದು. ಸೊ ಹಂಗಾಗಿ ಅದನ್ನು ನಾನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಟೆನ್ ಮಿನಿಟ್ಸ್ ನಾನು ಬಿಡ್ತಾಯಿದ್ದೀನಿ, ಯಾಕಂದರೆ ಅದು ಬಿಸಿ ಆರಲಿ ಮತ್ತು ಆ ಪಾಕ ಎಲ್ಲ ನೀಟಾಗಿ ಅದಕ್ಕೆ ಹೊಂದ್ಕೊಳ್ಳಿ ಅಂತ ಅಷ್ಟೇ. ಒಂದು ಟೆನ್ ಮಿನಿಟ್ಸ್ ಆದಮೇಲೆ ನೀಟಾಗಿ ನೋಡ್ಬೋದು, ಕನ್ಸಿಸ್ಟೆನ್ಸಿ ನೀಟಾಗಿ ಬಂದಿರುತ್ತೆ. ನೋಡಿಕೊಂಡು ಅದು ನೀಟಾಗಿ ಉಂಡೆ ಕಟ್ಕೋಬೇಕಾಗತ್ತೆ. ಕೈಗೆ ಒಂದು ಸ್ವಲ್ಪ ತುಪ್ಪನ ಸವರ್ಕೊಂಡು ಕಟ್ಸ್ಕೊಳ್ಳಿ. ನೀಟ್ ನೋಡಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಉಂಡೆ ಆಕಾರದಲ್ಲಿ ಬರ್ತಾಯಿದೆ. ಸೊ ಗೋ ಉಂಡೆ ಬಿಟ್ಕೊತಾ ಇಲ್ಲ, ಓಪನ್ ಆಗ್ತಾ ಇಲ್ಲ. ಸೊ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ಸೊ ಈ ಥರ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಬೇಗ ಮಾಡ್ಕೊಳ್ಳೋವಂಥದ್ದು. I hope ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತೀರಿ. ನನ್ನ ಕೈಲಿ ಎಷ್ಟು ವೀಡಿಯೋಸ್ನ ಆಗ್ತಾ ಅದು ಖಂಡಿತ ನಾನು ವೀಡಿಯೋಸ್ ನಿಮ್ಮ ಮುಂದೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನನಗೆ ಸ್ವಲ್ಪ ಈ ನಡುವೆ ಸ್ವಲ್ಪ ಗ್ಯಾಪ್ ಆಗಿರೋದ್ರಿಂದ ಸ್ವಲ್ಪ ನನಗೆ ವೀಡಿಯೋಸ್ ಮಾಡೋದಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಇನ್ನು ಮುಂದೆ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನಾನು ಮಾಡಿರೋ ಲಡ್ಡುಗಳಲ್ಲಿ ಏನಿಲ್ಲ ಅಂದರೆ ಒಂದು ಟ್ವೆಂಟಿ ಲಡ್ಡು ಆಗಿತ್ತು. ಸೊ ನಮ್ಮ ಕ್ಲಾಸ್ಗೆ ಹೋಗಿದ್ನಲ್ಲ, ಅವ್ರಿಗೂ ಕೂಡ ಎಲ್ಲ ಕೊಟ್ಟಿದ್ದೆ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂತೆಲ್ಲ ಹೇಳಿದ್ರು. ನನಗೂ ಕೂಡ ತುಂಬ ಖುಷಿ ಆಯಿತು. ಸೊ ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. Thank you.